ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ನಿಮ್ಮನ್ನು ಸ್ವಾಗತ ಬಯಸ್ತೀನಿ. Heart beat Kannada ಎನ್ನುವುದು ನನ್ನ ಒಂದು ಚಾನಲ್ನ ಹೆಸರು. ಚಾನಲ್ ಇರುವ ಉದ್ದೇಶ ಸಾಮಾಜಿಕ ಒಳಿತಿಗಾಗಿ ಮತ್ತು ಆರೋಗ್ಯವಂತ ಸಮಾಜಕ್ಕಾಗಿ. ಎಲ್ಲೂ ಹೋಗದೆ ವಿಡಿಯೋ ಕೊನೆಯವರೆಗೂ ನೋಡಿ. ಹಾರ್ಟ್ ಬಗ್ಗೆ ಒಂದು ಒಳ್ಳೆಯ ಮಾಹಿತಿ ಕೊಡ್ತೀನಿ, ಈ ವಿಡಿಯೋ ನೋಡಿ. ಈ ವಿಡಿಯೋ ನೋಡ್ತಾ ಇದ್ದೀರಾ, ಇದರಲ್ಲಿ ಹಾರ್ಟ್ ಅಟ್ಯಾಕ್ ಆದಾಗ ಮನುಷ್ಯನಿಗೆ ಯಾವ ತರ ಎದೆ ಉರಿ ಇರುತ್ತೆ ಅನ್ನೋದನ್ನ ನೀವು ಕಾಣಬಹುದು. ಯಾವ ತರ ಮನುಷ್ಯ ನರಳಾಡ್ತಾರೆ ಅನ್ನೋದನ್ನ ನೀವು ಕಾಣಬಹುದು ಈ ವಿಡಿಯೋದಲ್ಲಿ. ಇದೇ ತರನಾಗಿ ಹಾರ್ಟ್ ಸುತ್ತಮುತ್ತಲು ಉರಿ ಇರ್ತಿರುತ್ತೆ, ಎದೆ ನೋವಾಗ್ತಿರುತ್ತೆ. ಮನುಷ್ಯನಿಗೆ ತುಂಬಾ ಒಂದು ಕನ್ಫ್ಯೂಷನ್ ಅಲ್ಲಿ ಇರ್ತಾನೆ ಮನುಷ್ಯ, ಏನು ಆಗ್ತಿದೆ, ಏನ್ ಮಾಡ್ತಿದ್ದೀನಿ, ಎಲ್ಲಿದ್ದೀನಿ ಅನ್ನೋದನ್ನ ಗೊತ್ತಾಗದೆ ಹೋಗ್ತದೆ. ಬರ್ತಾ ಬರ್ತಾ ಹಾರ್ಟ್ ಅಟ್ಯಾಕ್ ಆದಾಗ ಲಕ್ಷಣಗಳು ಎದೆ ಉರಿ, ಎದೆ ನೋವು, ಬೆನ್ನಿನ ಮೇಲ್ಭಾಗದ ನೋವು, ಅದೆಲ್ಲ ನಿಮಗೆ ಗೊತ್ತಿರುವಂತ ವಿಚಾರ, ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಈ ವಿಡಿಯೋದಲ್ಲಿ ನೀವು ಕಾಣ್ತಿರ್ಬೋದು. ನೆಕ್ಸ್ಟ್ ವಿಡಿಯೋ ನೋಡಿದ್ರೆ ಇದರಲ್ಲಿ ECG, ಇದು ನಾರ್ಮಲ್ ECG ಬರ್ತಿರುತ್ತೆ. ಈ ತರ ಇದ್ರೆ ಇದು ನಾರ್ಮಲ್ ECG. ಈ ನಾರ್ಮಲ್ ECG ಬರ್ತಾ ಬರ್ತಾ ಯಾವ ತರ ಚೇಂಜ್ ಆಗುತ್ತೆ ಅನ್ನೋದನ್ನ ನೀವು ಮತ್ತೆ ಇದರಲ್ಲಿ ನೋಡಬಹುದು. ECG change ಆಗ್ತಾ ಹೋಗುತ್ತೆ. ಮೊದಲೇ ಲೈನ್ ಅಲ್ಲಿ ನಾರ್ಮಲ್ ECG, ಆಮೇಲೆ ಸೆಕೆಂಡ್ ಲೈನ್ ಅಲ್ಲಿ ನೋಡಿ ಬಿಟ್ಟು ಬಿಟ್ಟು ಬರ್ತಿದೆ ECG. ಈ ಬಿಟ್ಟು ಬಿಟ್ಟು ಬರೋ ECG ಇಲ್ಲ, ಹಾರ್ಟ್ ರೇಟ್ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗುತ್ತೆ. ಇನ್ನೊಂದು ತುಂಬಾ ಜಾಸ್ತಿ ದಟ್ಟವಾಗಿರುವಂತ ಒಂದು ಈ ECG ನಲ್ಲಿ ಹಾರ್ಟ್ ರೇಟ್ ಜಾಸ್ತಿ ಆಗಿರುತ್ತೆ. VT ಅಂತ ಬರುತ್ತೆ, ವೆಂಟ್ರಿಕ್ಯುಲರ್ ಟೆಕಿಕಾರ್ಡಿಯಾ, ತುಂಬಾ ಹಾರ್ಟ್ ರೇಟ್ ಜಾಸ್ತಿ ಆಗಿರುತ್ತೆ. ಅವಾಗ ಪೇಷಂಟ್ ಜೀವ ಕಳ್ಕೊಳ್ಳುವಂತ ಒಂದು ಸಿಚುವೇಶನ್ ಇರುತ್ತೆ. ಹಾಸ್ಪಿಟಲ್ ಇದ್ರೆ ಜೀವ ಉಳಿಸ್ಬೋದು. ಸೊ ಈ ತರ ಎಲ್ಲ ಪ್ರಾಬ್ಲಮ್ಸ್ ಆಗ್ತಿರ್ತವೆ. ಈ ತರ ಪ್ರಾಬ್ಲಮ್ಸ್ ಆಗ್ಬಾರ್ದು ಅಂತಂದ್ರೆ ನಾವು ಮೊದಲನೇದಾಗಿ ಜೀವನದಲ್ಲಿ ಏನ್ ಮಾಡ್ಬೇಕಪ್ಪ, ಒಳ್ಳೆಯ ಆಹಾರ ಪದ್ಧತಿನ ನಾವು ಫಾಲೋ ಮಾಡ್ಬೇಕು. ಕರೆಕ್ಟ್ ಟೈಮಲ್ಲಿ ಸರಿಯಾದ ಆಹಾರ ಪದ್ಧತಿ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಊಟ ಮಾಡಿದ್ರು ಕೂಡ ಸರಿಯಾದ ಟೈಮ್ಗೆ ಮಾಡ್ಬೇಕು. ಟೈಮ್ ಬಿಟ್ಟು ಟೈಮ್ ಊಟ ಮಾಡಬಾರ್ದು. ಮತ್ತೆ ಒಳ್ಳೆಯ ಆಹಾರ, ಸಿಕ್ಕಾಪಟ್ಟೆ ಮಸಾಲ ಪದಾರ್ಥ, ಸಿಕ್ಕಾಪಟ್ಟೆ ಉಪ್ಪಿನ ಪದಾರ್ಥ, ಸಿಕ್ಕಾಪಟ್ಟೆ ಖಾರ, ಅಡಿಗೆ ಎಣ್ಣೆ ಎಲ್ಲ ಜಾಸ್ತಿ ಯೂಸ್ ಮಾಡಬಾರ್ದು. ಅದೊಂದು ಪಾಯಿಂಟ್. ಆದ್ರೆ ಕರೆಕ್ಟ್ ಆಗಿ ನಾವು ನಿದ್ದೆ ಮಾಡುವಂಥದ್ದು ರೂಢಿ ಮಾಡ್ಕೊಳ್ಬೇಕು. ಮನುಷ್ಯನಿಗೆ ಕಡಿಮೆ ಅಂದ್ರೂ 8 ಗಂಟೆ ನಿದ್ದೆ ಬೇಕಾಗುತ್ತೆ. ಅವಾಗನೇ ಮಾತ್ರ ಆರೋಗ್ಯವಂತರಾಗಿರಲು ಸಾಧ್ಯವಾಗುತ್ತೆ. ಒಂದು ನಿದ್ದೆ, ಒಂದು ಏನ ಆಹಾರ ಪದ್ಧತಿ, ಅದ್ರ ಜೊತೆಗೆ ನೆಮ್ಮದಿ ಜೀವನ ಬೇಕು. ಸ್ಟ್ರೆಸ್ ಅನ್ನೋದು ತುಂಬಾ ಕಾಮನ್ ಆಗಿದೆ ಈ ಒಂದು ಜನರೇಷನ್ ಅಲ್ಲಿ ಎಲ್ರಿಗೂ. ಹಾಗಾಗಿ ನಾವು ಸ್ಟ್ರೆಸ್ ಅನ್ನ ದೂರ ಇಡಬೇಕು, ನೆಮ್ಮದಿ ಜೀವನ ನಡೆಸ್ಬೇಕು ಅಂದ್ರೆ ನಾವು ಒಬ್ಬೊಬ್ಬರಾಗಿ ಕುತ್ಕೊಳ್ಳೋದನ್ನ ಬಿಡಬೇಕು. ಏಕಾಂಗಿಯಾಗಿ ಕುತ್ಕೊಂಡ್ರೆ ಈ ಟೆನ್ಷನ್ಗಳು, ಈ ನಮ್ಮ ಒಂದು ಜೀವನದಲ್ಲಿ ನಡೆಯಿರ್ತಕ್ಕಂಥ ಕೆಟ್ಟ ಘಟನೆಗಳು ನೆನಪು ಬಂದ್ಬಿಟ್ಟು ಡಿಪ್ರೆಷನ್ಗೆ ಹೋಗೋದು, ಟೆನ್ಷನ್ ತಗೊಳ್ಳೋದ್ರಿಂದ ಮಾನಸಿಕ ಒತ್ತಡ ನಮ್ಮ ದೇಹದ ಮೇಲೆ, ಅದರಲ್ಲೂ ಕೂಡ ಹಾರ್ಟ್ ಮೇಲೆ ಬಿದ್ದು ಸುಮ್ಮನೆ BP ಜಾಸ್ತಿ ಮಾಡ್ಕೊಳ್ಳೋದು, ಹಾರ್ಟ್ ಸಮಸ್ಯೆಗಳು ಮಾಡ್ಕೊಳ್ತಿದೀವಿ. ಈ ಆಹಾರ ಪದ್ಧತಿಯಲ್ಲೂ ಕೂಡ ಜಾಸ್ತಿ ಸ್ವೀಟ್, ಉಪ್ಪು, ಖಾರ, ಎಣ್ಣೆ ತಿನ್ನೋದನ್ನ ಕಡಿಮೆ ಮಾಡಬೇಕು. ಇಲ್ಲಾಂದ್ರೆ BP sugar ನಮ್ಮನ್ನ ಬೆನ್ನಟ್ಕೊಂಡ್ ಬರ್ತವೆ, ಅಟ್ಟಾಡ್ಸ್ಕೊಂಡ್ ಬರ್ತವೆ ಅಂತಾನೆ ಹೇಳ್ಬೋದು. ಇದನ್ನೆಲ್ಲ ಮಾಡಿದ್ರೇನೆ ನಾವು ಸ್ವಲ್ಪ ಈ ಹಾರ್ಟ್ ಸಮಸ್ಯೆ ಅನ್ನೋದನ್ನ ದೂರ ಇಡ್ಬೋದು. ಏನಾಗ್ತಿದೆ ಈ ಜನರೇಷನ್ ಅಲ್ಲಿ, ನಿದ್ದೆ ಯಾವಾಗಂದ್ರೆ ಅವಾಗ ಮಾಡ್ತೀವಿ. ರಾತ್ರಿ 12 ಗಂಟೆ 1 ಗಂಟೆಗೆ ಮಲಗೋದು, ಬೆಳಗ್ಗೆ 5 ಗಂಟೆಗೆ ಎದ್ದೇಳೋದು. ಇಲ್ಲ ಅಂದ್ರೆ ಇನ್ನು ನಿದ್ದೆ ಇರೋರು 10 ಗಂಟೆ ಗಂಟೆ ಮಲ್ಕೊಳ್ತಾರೆ. ಅದೊಂದು ಪಾಯಿಂಟ್. ಅಂದ್ರೆ ಆಹಾರ ಪದ್ಧತಿ ಎಲ್ಲಂದ್ರೆ ಅಲ್ಲಿ ತಿನ್ನೋದು, ಯಾವಾಗ ಅಂದ್ರೆ ಅವಾಗ ತಿನ್ನೋದು, ಬೀದಿ ಬದಿ ತಿಂಡಿಗಳು, ಆಯಿಲ್ ಪದಾರ್ಥಗಳು ಜಾಸ್ತಿ, ಕರಿದ ಎಣ್ಣೆಯಲ್ಲಿ ಮಾಡಿದ ಪದಾರ್ಥಗಳು ಜಾಸ್ತಿ ತಿನ್ನೋದು, ಟೈಮ್ ಇಲ್ಲದೆ ಟೈಮ್ ತಿನ್ನೋದು, ಇದರಿಂದ ಕೂಡ ಆಹಾರ ಪದ್ಧತಿಯಿಂದ ಕೂಡ ಆರೋಗ್ಯ ಕೆಡಿಸ್ಕೊಂಡು ನಾವುಗಳು ಶುಗರ್, BP ಅಂತ ಕಾಯಿಲೆಗಳು ತಂದೊಡ್ಕೊಳ್ತಿದ್ದೀವಿ. ಸೊ ನಾವೆಲ್ಲ ನೆಮ್ಮದಿ ಜೀವನ ನಡೆಸ್ಬೇಕಂದ್ರೆ ಒಳ್ಳೆ ಒಳ್ಳೆ ವಿಚಾರಗಳು, ಒಳ್ಳೊಳ್ಳೆ ವ್ಯಕ್ತಿಗಳ ಜೊತೆ, ಆಮೇಲೆ ಒಳ್ಳೆ ಒಳ್ಳೆ ಸಾಂಗ್ಗಳನ್ನ ಕೇಳ್ಕೊಂಡು ನಾವು ಮೊಬೈಲ್ಗಳಲ್ಲಿ, ಎಲ್ಲರ ಕೈಯಲ್ಲಿ ಮೊಬೈಲ್ ಇರುತ್ತೆ. ಸೊ ಹಾಗಾಗಿ ನಾನು ಈ ವಿಷಯ ಹೇಳ್ತಿದ್ದೀನಿ, ಒಳ್ಳೆ ಕಾಮಿಡಿ ವಿಡಿಯೋಗಳು, ಒಳ್ಳೆ ಒಳ್ಳೆ ಸಾಂಗ್ ಕೇಳ್ತಾ ಇದ್ರೆ ನೆಮ್ಮದಿ, ಸ್ವಲ್ಪ ನೆಮ್ಮದಿಯಿಂದ ಇರ್ಬೋದು. ಇಲ್ಲ ಏಕಾಂಗಿ ಕುಂತ್ನೆ ನಾನು ಫೀಲಿಂಗ್ ಇರೋ ಸಾಂಗ್ಗಳು ಕೇಳಿದ್ನೆ, ತುಂಬಾ ದುಃಖಕರವಾದ ಫಿಲಮ್ಗಳು ನೋಡಿದ್ನೆ ಅಂದ್ರೆ ಇನ್ನು ನಾವು ಟೆನ್ಷನ್ ಇಂದ ಹೊರಗಡೆ ಬರಲ್ಲ, ನೆಮ್ಮದಿ ಜೀವನ ನಮ್ಮಲ್ಲಿ ಬರೋಕೆ ಸಾಧ್ಯನೇ ಇಲ್ಲ. ನೋಡಿದ್ರಲ್ಲ ಈ ವಿಡಿಯೋನಲ್ಲಿ ಈ ತರ ಎಲ್ಲ ಇದೆ. ಇಷ್ಟೇ ಅಲ್ಲ ಸಮಸ್ಯೆ, ತುಂಬಾ ತೂಕ ಜಾಸ್ತಿ ಇದ್ರೆ, ವಂಶ ಪರಂಪರವಾಗಿ ತಂದೆ ತಾಯಿನ ಹಾರ್ಟ್ ಪ್ರಾಬ್ಲಮ್ ಇದ್ರೆ ಅದು ತಾನಾಗಿ ನಮ್ಗೆ ಬಂದು ಸೇರ್ಕೊಂಡ್ಬಿಡುತ್ತೆ. ಹಾಗಾಗಿ ನಾವು ಈ ಸ್ಪೆಷಲಿ ಹೃದಯಾಘಾತದಿಂದ ದೂರ ಇರ್ಬೇಕಾದ್ರೆ ನೆಮ್ಮದಿ ಜೀವನ ನಡೆಸ್ಬೇಕು, ನೆಮ್ಮದಿಯಿಂದ ಬದುಕಬೇಕು, ಸ್ಟ್ರೆಸ್ ಇಂದ ದೂರ ಇರಬೇಕು. ಜಾಬ್ ಸ್ಟ್ರೆಸ್ ಆಗ್ಲಿ, ಅದು ಫ್ಯಾಮಿಲಿ ಸ್ಟ್ರೆಸ್ ಆಗ್ಲಿ, ಸಾಮಾಜಿಕ ಸ್ಟ್ರೆಸ್ ಆಗ್ಲಿ, ನಮ್ಮ ಸೆಲ್ಫ್ ಸ್ಟ್ರೆಸ್ ಆಗ್ಲಿ, ಏನೇ ಇದ್ರೂ ಕೂಡ ಅದನ್ನೆಲ್ಲ ದೂರ ಇಟ್ಟು ನೆಮ್ಮದಿ ಜೀವನ ಮಾಡಿದ್ರೆ ಮಾತ್ರ ಈ ನಾವು ಆರೋಗ್ಯವಂತ ವ್ಯಕ್ತಿಯಾಗಿ ಒಂದಷ್ಟು ದಿವಸ ಆದ್ರೂ ಬಾಳ್ಬೋದು. ಯಾಕಂದ್ರೆ ನಾವು ನೀವುಗಳು ನೋಡ್ತಾನೆ ಇದೀವಿ. ಅವಾಗ ಹಿಂದೆ ಹಿರಿಯರು ಹೇಳಿದ್ರು 100 ವರ್ಷ ಆಯುಷು ಮನುಷ್ಯನಿಗೆ ಅಂತ. ಎಲ್ಲಿದೆ 100 ವರ್ಷ? 30-40 ವರ್ಷಕ್ಕೇನೆ ಆಕ್ಸಿಡೆಂಟ್ಗಳಾಗ್ತವೆ, ಹಾರ್ಟ್ ಅಟ್ಯಾಕ್ ಆಗ್ತಿದಾವೆ, ಬರಬಾರ್ದ ಕಾಯಿಲೆಗಳು ಬರ್ತಿದಾವೆ. ಅದ್ರ ಜೊತೆಗೇನೆ ನಾವಾಗಿ ಕಾಯಿಲೆಗಳನ್ನ welcome ಮಾಡ್ಕೊಳ್ತಿದೀವಿ. ಇನ್ನು 17-18 ವರ್ಷ ಆಗಲ್ಲ ಡ್ರಿಂಕ್ಸ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಬೆಳಗ್ಗೆ 5 ಗಂಟೆ ಆದ್ರೆ ಸಾಕು ಡ್ರಿಂಕ್ಸ್ ಬೇಕು, ಸಂಜೆ 12 ಗಂಟೆವರೆಗೂ ಡ್ರಿಂಕ್ಸ್ ಬೇಕು, ಊಟ ಮಾಡಲ್ಲ, ಏನಿಲ್ಲ, ಲಿವರ್ ಪ್ರಾಬ್ಲಮ್ ಆಗ್ಬಿಟ್ಟು, ಕಿಡ್ನಿ ಪ್ರಾಬ್ಲಮ್ ಆಗ್ಬಿಟ್ಟು ಮನುಷ್ಯ 25-30 ವರ್ಷನಿಗೆ ಏನೋ ಭೂಮಿ ಬಿಟ್ಟು ಹೋಗ್ತಿದ್ದಾರೆ. ತಂದೆ ತಾಯಿನ ಮದ್ವೆ ಆದ್ರೆ ಹೆಂಡ್ರನ್ನ ಮಕ್ಕಳನ್ನ ಅನಾಥ ಮಾಡ್ಬಿಟ್ಟು ಹೋಗ್ತಿದ್ದಾರೆ. ಇದನ್ನೆಲ್ಲ ಯಾಕೆ ಬೇಕು ಅಂತ ನಮಗೋಸ್ಕರ ಅಲ್ಲ ಅಂದ್ರು ನಮ್ಮನ್ನ ನಂಬಿರೋರ್ಗೋಸ್ಕರ ಆದ್ರೂ ನಾವುಗಳು ಚೆನ್ನಾಗಿರ್ಬೇಕು, ಆರೋಗ್ಯ ಕಡೆ ಗಮನ ಕೊಡ್ಬೇಕು, ನೆಮ್ಮದಿ ಜೀವನ ಮಾಡ್ಬೇಕು ಅಲ್ವಾ? ಏನೇ ಇರ್ಲಿ, ಎಲ್ರು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಚೆನ್ನಾಗಿರಿ, ಆರೋಗ್ಯ ಕಡೆ ಗಮನ ಕೊಡಿ. ಇಷ್ಟೇ ನಾನು ಮನವಿ ಮಾಡ್ಕೊಳ್ಳೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ.